Lauren bill ಇವಳನ್ನ ನಮ್ಮ ಆರ್ ಸಿ ಬಿ ಟೀಮಿಗೆ ತೊಗೊಂಡಾರ್ರಿ. ವುಮೆನ್ಸ್ ಡಬ್ಲ್ಯೂ ಪಿ ಎಲ್ ಚಾಲು ಆಗದತ್ಲ ಈ ಸದ್ಯ ನಮ್ಮ ಟೀಮ್ನ್ಯಾಗ ತೊಗೊಂಡಾರ. ಆದ್ರೆ ಏನು ಸಿಹಿ ವಿಚಾರ ಅಂದ್ರೆ ಅವಳು ತೊಗೊಂಡಿದ್ದಕ್ಕೆ ಅರ್ಧ ಫ್ಯಾನ್ಸ ಇನ್ನೂ ಜಾಸ್ತಿನ ಆಗಿದಾರ ಆರ್ ಸಿ ಬಿ ಫ್ಯಾನ್ಸ್. ಏನು ಅನ್ನಾವತ್ ಬೌಲರ್ ಅಂದ್ರೆ ಸ್ಪೀಡ್ ಬೌಲರ್ ಅವಳ ಅಂತಕ್ಕಿನ ಆರ್ ಸಿ ಬಿ ಅವ್ರು ತೊಗೊಂಡಾರ. ಇಡೀ ವರ್ಲ್ಡ್ದಾಗ ಕ್ರಿಕೆಟ್ ಕ್ರಶ್ ಅಂತಾರ್ರಿ ಅವ್ರಿಗೆ. Lauren bill bill ಅಂತೇಳಿ ಅದ ಹೆಸರು ಈ ಕಡೆ ಕೇರ ಗಂಡಸುರ ಗತಿ ಅನಿಸ್ತೈತಿ ನಮ್ಮ ಮಂದಿಗೆ. ಆದ್ರೆ ಅವ್ರ ಹೆಸರು ಹಂಗೆ ಇರ್ತಾವಪ್ಪ, ಹೆಸರು ಅರ್ಧ ಮಂದಿಗೆ ಗೊತ್ತಿಲ್ಲ, ಸ್ಪೆಲ್ಲಿಂಗನ್ನು ಬಾಯಾಗ ಹೊಳುದಿಲ್ಲ ಅವು ನಮ್ಮ ಇಂಡಿಯಾದಾಗ. ಆದ್ರೆ ಏನು ಕ್ರಶ್ ಅಂತಾರ ನೋಡಿದಿರಿ, ಅದು ಮಾತ್ರ ಕರೆ ಐತಿ ನೋಡ್ರಿ. ಈ ಸದ್ಯ R C B women's W P L ಒಳಗೆ ಎಲ್ಲರೂ ಏನು ನೋಡ್ಲಿಕ್ಕ ಒಟ್ಟು ಅಕ್ಕಿ ಬಾಲಿಂಗ್ ಒಗ್ಯುದನ ನಮ್ಮ ಮಂದಿ ನೋಡ್ತೈತಿ. ನಮ್ಮ ಆರ್ ಸಿ ಬಿ ಮಂದಿ ಮಾತ್ರ ಅಕ್ಕಿಗೆ ಬಾಲಿಂಗ್ ಯಾವಾಗ ಕೊಡ್ತಾರೋ ಅಂತ ಇಂಟ್ರೆಸ್ಟ್ ಕೊಟ್ಟು ನೋಡುವಂಥ ಸಾಧ್ಯತೆ ಭಾಳ ಐತ್ರಿ. ಇದು ಯಾಕಂದ್ರೆ ಹಂಗೈತ್ರಿ ಅದು. ಹಲವಾರು ಕ್ರಿಕೆಟ್ ಪ್ರೇಮಿಗಳು ನೋಡಿದಾರ್ರಿ ಸದ್ಯ ಅವರು ಕ್ರಿಕೆಟ್ ಆಡುವಾಗ. ಆದ್ರೆ ಈ ಸದ್ಯ ಆರ್ ಸಿ ಬಿ ಒಳಗೆ ವುಮೆನ್ಸ್ ಒಳಗೆ ಚಾಲೂ ಆಕತ್ರಲ್ಲ, ಅವಾಗ ಅವ್ರಿಗೆ ಬಾಲಿಂಗ್ ಇವ್ರು ಯಾವಾಗ ಕೊಡ್ತಾರೋ ಅಂತ ಇಂಟ್ರೆಸ್ಟ್ ಕೊಡುವಂಗೆ ಮಾಡಿದಾರೆ ಇವ್ರು ನಮ್ಮ ಆರ್ ಸಿ ಬಿ ಅವ್ರು. ಇನ್ನಟ ಟಿಕೆಟ್ ರೇಟ್ ಮಾತ್ರ ಜಾಸ್ತಿ ಆಕ್ಕಾವು. ಎಲ್ಲೆಲ್ಲಿ ಮ್ಯಾಚ್ ನಡೀತಿತ್ಲ ಟಿಕೆಟ್ ರೇ ರೇಟ್ ಮಾತ್ರ ಫುಲ್ ಜಾಸ್ತಿ ಆಕ್ಕಾವ್ರಿ. ಆದ್ರೆ ಅನ್ನಾವತ್ ಬೌಲರ್ ಅದಾಳ್ರಿ ಈಕೆ ಮಾತ್ರ ಬೆಂಕಿ ನೋಡ್ರಿ. ನಮ್ಮ ಎಲಿಸ್ ಪೇರಿ ಅಂತ್ರಿ ಎಲ್ಲರಿಗೂ ಮೊದ್ಲಿಂತ್ರೂ ಈ ಕ್ರಶ್ ಅದಾರೆ. ಆದ್ರೆ ಈ ಸದ್ಯ ಹೊಸವಾಗಿ ಬಂದಾರಲ್ಲ ಆಟ ನಮ್ಮ ಅಭಿಮಾನಿಗಳ ಸಾಗರ ಜಾಸ್ತಿ ಆಕತ್ರಿ. ಇನ್ನ ಆರ್ ಸಿ ಬಿ ಹೊರತು ಕಮ್ಮಿ ಆಗುದಿಲ್ರಿ. ಈ ಏನು ಈ ಸದ್ಯ ಗಂಡಸರು ಆಡುವಾಗ ಇದು ಇದನ್ನ ನೋಡ್ತಿರಲ್ಲ I P L, ಅದಕ್ಕೆ ಹೆಚ್ಚಿಗೆನ ನೋಡ್ತಾರಂತ ತಿಳ್ಕೊಂಬಿಡ್ರಿ ಈ ಸಲ ಡಬ್ಲ್ಯೂ ಪಿ ಎಲ್ ಒಳಗೆ. ನಿಮಗೂ ಇಷ್ಟ ಆಗಿರ್ಬೋದು ರೀ. ನನಗೆ ಅನಿಸಿದ ಮೇಟಿಗೆ ಈಕಿನ ತೊಗೊಂಡಾರಪ್ಪ ಭಾಳ ಕೆಟ್ಟ ಅಂತ ಅನ್ನತ್ತಿರ್ಬೇಕು. ನನಗೆ ಮಾತ್ರ ತೊಗೊಂಡಿದ್ದು ಒನ್ ನಂಬರ್. ನಾವು ಮೊದ್ಲಿಂತ್ರನು ಅವ್ರ ಫ್ಯಾನ್ ಇದ್ದು ರೀ. ಸ್ಪೀಡ್ ಬೌಲಿಂಗ್ ರೀ ಭಾರಿ ಐತ್ರಿ ಅವ್ರದ್ದು. ಅದಕ್ಕೋಸ್ಕರ ಹೇಳುದು Lauren bill ಏನಂದ್ರೆ ಗಂಡಸೂರು ಹೆಸರು ಕೇಳ್ದಂಗೆ ಆಕತ್ರಿ ನನಗೂ. ನೀವು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಅಣ್ಣವು ಪ್ಲೇಯರ್ ಅದಾಳ್ರಿ. ನೀವು ಆಕಿ ಮ್ಯಾಚ್ ನೋಡಬೇಕಾ, ನಾನು ಕೂಡ ನೋಡ್ತಾನು. ಡಬ್ಲ್ಯೂ ಪಿ ಎಲ್ ಸನೇದ್ರಾಗ ಚಾಲು ಆಗೋದೈತಿ. ಈಗ ಹರಾಜ್ಮೆಂಟ್ ಮುಗೀತು, ಇನ್ನು ಎಲ್ಲರಿಗೂ ಪ್ಯಾಕ್ ಮಾಡ್ಕೊಂಬರ್ರಿ ಅಂತ ಹೇಳ್ತಾರೋ ಎಲ್ಲರಿಗೂ ಟ್ರೈನಿಂಗ್ಕ. ಆದ್ರೆ ಇವ್ರು ಯಾವಾಗ ಬರ್ತಾರೋ ಅಂತ ಇಂಟ್ರೆಸ್ಟ್ ಕೊಡ್ತಿರ್ತಾರೆ ಮಂದಿ. ಅವ್ರು ಯಾವಾಗ ನಮ್ಮ ಬೆಂಗಳೂರಿಗೆ ಬಂದು ಇಳಿತಾರಲ್ಲ ಅವಾಗ ಜಲ್ದಿ ವಿಡಿಯೋ ಮಾಡಿ ಹಾಕ್ತಾನ್ರಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ರಿ, ದಯವಿಟ್ಟು ಮಾಡ್ರಿ, ಇವ್ರ ಸಂಬಂಧರ ಮಾಡ್ರಿ. ನಮ್ಮ ಅಭಿಮಾನಿಗಳು ರೀ ಏನು ಅನ್ನಾವತ್ ಪ್ಲೇಯರ್ ರೀ, ಬೆಂಕಿ. ನಮ್ಮ ಹುಡುಗರು ಮಾತ್ರ ಹುಚ್ಚ ಹೇಳೋದು ಹೋಗ್ತೈತ್ರಿ. ಈಗ ನೋಡಿದವ್ರಲ್ಲ ಏನು ಅನ್ನಾವತ್ ಪ್ಲೇಯರ್ ಅದಾಳ ಅನ್ನತ್ತಾರ್ರಿ. ಸಬ್ಸ್ಕ್ರೈಬ್ ಮಾಡ್ರಿ ಹಂಗಾರ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ.